Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬ್ಯಾಕ್ ಬಂದು ಬಾಕ್ಸ್ ಬರುತ್ತೆ, ಬಾಕ್ಸಲ್ಲಿ scaleb design ಬಂದು ಬ್ಯಾಕ್ ಬಟನ್ ಬರುವಂಥದ್ದು, ಆ ಒಂದು ಬ್ಲೌಸ್ನ ಯಾವ ಥರ ಅಂದರೆ ಸಿಂಪಲಾಗಿ ಯಾವ ಥರ ಒಂದು ಬ್ಯಾಕ್ ಕಟ್ಟಿಂಗ್ ಹಾಕಬೇಕು ಅನ್ನೋದನ್ನು ನಾನು ಈಗ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋವಂಥದ್ದು. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸ ಹೊಸ ವಿಡಿಯೋಗಳಿಗೆ. ಮತ್ತು ನೋಡಿ, ಈಗ ಒಂದು ಲೆಂತ್ ಬಂದು ಇದು ಫೋರ್ಟೀನ್ ತರ್ಟೀನ್ ಆ್ಯಂಡ್ ಹಾಫ್ ಇದೆ, ಸಾರಿ ಲೆಂತ್ ಲೆಂತ್ ತೊಗೊಂಡಿದ್ದೀನಿ. ಈಗ ಲೆಂತ್ ತೊಗೊಂಡಿದ ನಂತರ ಈ ಸುತ್ತ ವೆಸ್ಟು ಎಷ್ಟಿದೆಯೋ ನೋಡಿ, ಅದರಲ್ಲಿ ವೆಸ್ಟು ಇರ್ತಾ ರೆಡಿ ಮಾಡ್ಕೊತಾ ಇರೋವಂಥದ್ದು. ವೆಸ್ಟ್ ಬಂದು ಟ್ವೆಂಟಿ ಏಯ್ಟ್ ಬರುತ್ತೆ. ಟ್ವೆಂಟಿ ಏಯ್ಟ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಮತ್ತು ಎಕ್ಸ್ಟ್ರಾ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಟೂ ಇಂಚ್ ಎಕ್ಸ್ಟ್ರಾಗೆ ಅದು ಏನು ಸ್ಟಿಚಿಂಗ್ ಆಗಿದ ನಂತರ ಎಕ್ಸ್ಟ್ರಾ ನಾವು ಬಟ್ಟೆ ಬಿಡ್ತೀವಲ್ಲ ಅದನ್ನು ತೊಗೊಂಡಿರೋವಂಥದ್ದು. ಇದು ಬಂದು ಬ್ಯಾಕು ಬಾಕ್ಸ್ ಸ್ಕ್ಯಾಲಪ್ ಬರೋದ್ರಿಂದ ಸ್ವಲ್ಪ ಶೋಲ್ಡರ್ದು ಡೀಪ್ ತೊಗೋಬೇಕಾಗುತ್ತೆ. ಆ ಡೀಪ್ ತೊಗೋಬೇಕು ಅಂತಂದರೆ ಶೋಲ್ಡ್ ಇಲ್ಲೇನಾಗುತ್ತೆ ಅಂತಂದರೆ ಶೋಲ್ಡರ್ ಡೀಪು ತ್ರೀ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ತ್ರೀ ತ್ರೀ ಪಾಯಿಂಟ್ ಟೂ ಆ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಆರ್ಮಲ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಚೆಸ್ಟ್ ಬಂದು ತರ್ಟಿ ಟೂ ಇರೋದ್ರಿಂದ thirty two divided by four ಆಗಿದ್ರೆ ಏಯ್ಟ್ ಆಗುತ್ತೆ. ಅದು ಮಾರ್ಕ್ ಮಾಡಿಕೊಂಡು ನಂತರ ಅಲ್ಲಿಗೆ ಒಂದು ಆರ್ಮಲ್ ಇದಕ್ಕೆ ರೆಡಿ ಮಾಡ್ಕೊತಾ ಇರೋವಂಥದ್ದು. ಇದನ್ನು ನೀವು ಒಂದು ಆರ್ಮಲ್ ಶೇಪ್ ಏನಿದೆಯಲ್ಲ ಅದನ್ನು ಹಾಕ್ಕೊಂಡು ಆರ್ಮಲ್ ಶೇಪ್ ತಕ್ಕೊಂಡ್ರು ಓಕೆ. ನಾನು ಅದು ಸ್ಕೇಲ್ ಅದಕ್ಕೆ ಯೂಸ್ ಮಾಡೋದಿಲ್ಲ ಹೆಚ್ಚಿಗೆ, ನಾನು ಹಾಗೆ ಹಾಕ್ಬಿಡ್ತೀನಿ. ಅಂದರೆ ಒಂದು ಮೆಜರ್ಮೆಂಟ್ ಮಾತ್ರ ಕರೆಕ್ಟಾಗಿ ಬರುತ್ತೆ ಆರ್ಮಲ್ ಏನಿದೆಯೋ ಅದು. ಈಗ ನಂತರ ನೋಡಿ, ಈ ಈ ಒಂದು ಮಾರ್ಕ್ ಮಾಡ್ಕೊಂಡಿದ್ದ ನಂತರ ಡೀಪ್ ಎಷ್ಟು ಬೇಕೋ ನೋಡಿಕೊಂಡು, ಡೀಪ್ ಬಂದು ಇದು ಟೆನ್ ಆ್ಯಂಡ್ ಹಾಫ್ ಇತ್ತು, ಆ ಡೀಪಿಗೆ ಮಾರ್ಕ್ ಮಾಡ್ಕೊತಾ ಇರೋವಂಥದ್ದು. ಆ ಡೀಪಿಗೆ ಮಾರ್ಕ್ ಮಾಡಿಕೊಂಡು ಬಾಕ್ಸ್ಗೆ ಈಗ ಮೇಲೆ ಒಂದು ತ್ರೀ ಪಾಯಿಂಟ್ ಟೂ ಇದ್ದಿದ್ದರಿಂದ ಈಗ ಡೀಪು ಬ್ರಾಡ್ಗೆ ಬ್ರಾಡ್ ನೆಕ್ಕಿಗೆ ಒಂದು ಟೂ ಪಾಯಿಂಟ್ ಒಂದು ತ್ರೀ ಅಷ್ಟೇ ನಾನು ಜಾಸ್ತಿ ಮಾಡಿರೋದು. ಯಾಕೆಂದರೆ ಜಾಸ್ತಿನೂ ಮಾಡಬಾರ್ದು, ಇದು ಬಾಕ್ಸ್ ಬರುತ್ತಲ್ವ, ಈ ಬಾಕ್ಸ್ ಬರೋದ್ರಿಂದ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಿದ್ರೆ ಅದು ಕ್ರಾಸ್ ಕ್ರಾಸ್ ಆಗೋಗುತ್ತೆ, ಅದಕ್ಕೋಸ್ಕರ ಜಾಸ್ತಿ ಮಾಡಬಾರ್ದು ಮಾಡಬಾರ್ದು. ನೋಡಿ, ಇವಾಗ ಒಂದು ಆರ್ಮಲ್ ಶೇಪ್ ಬಂದು ಕರೆಕ್ಟಾಗಿ ಬಂದಿದೆ. ನಾನು ಚೆಕ್ ಮಾಡಿದೆ. ನಿಮ್ಮ ಮೆಜರ್ಮೆಂಟ್ ಎಷ್ಟಿರುತ್ತೋ ಆ ಮೆಜರ್ಮೆಂಟ್ಗೆ ಇದೇ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಇದೊಂದು ಬ್ಲೌಸ್ ಬಂದು ತುಂಬ ಚೆನ್ನಾಗಿ ಬರುತ್ತೆ. ಇದು ಬ್ಲೌಸು ಸ್ಟಿಚಿಂಗ್ ಆಗಿದ ನಂತರ ಇದನ್ನು ಸ್ಟಿಚಿಂಗ್ ಆಗಿದ ನಂತರ ಯಾವ ಥರ ಬಂದಿದೆ ಅಂತ ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಈಗಾಗಲೇ ನಿನ್ನೆ, ಯಾವ ಥರ ಬಂದಿದೆ ಇದು ಅಂತ. ನೋಡಿ, ಇವಾಗ ಎಲ್ಲನೂ ಎಕ್ಸ್ಟ್ರಾ ಪೀಸ್ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ ನಂತರ ಸ್ವಲ್ಪ ನೀವು ಏನಾದರೂ ಹೊಸಬ್ರಾಗಿದ್ದರೆ ಮಾತ್ರ ಆರ್ಮಲ್ ಶೇಪ್ ತೆಗಿಬೇಕಾದ್ರೆ ಸ್ವಲ್ಪ ಸ್ಕೇಲ್ನ ಯೂಸ್ ಮಾಡಿ. ಯಾಕೆಂದರೆ ಪ್ರಾಕ್ಟೀಸ್ ಆದ ನಂತರನೇ ನಿಮಗೆ ಈ ಥರ ಒಂದು ಕೈಯಲ್ಲಿ ಹಾಗೆ ಹಾಕೋ ಹಾಕೋ ಥರ ಪ್ರಾಕ್ ಬರೋ ಅಂಥದ್ದು ಪ್ರಾಕ್ಟೀಸ್ ಆಗಬೇಕು. ಈಗ ಈ ಸ್ಕ್ಯಾಲಪ್ದು ಇದು ಏನು ರೆಡಿ ಮಾಡ್ಕೊಬೇಕಲ್ವ, ಫುಲ್ಲು ಏನು ಒಂದು ಲೆಂತ್ ಇದೆಯಲ್ಲ ಲೆಂತ್ವರೆಗೂ ಫುಲ್ ಮಾರ್ಕ್ ಮಾಡ್ಕೊಂಡಿರೋವಂಥದ್ದು. ಫುಲ್ಲು ಮಾರ್ಕ್ ಮಾಡ್ಕೊಂಡಿದ ನಂತರ ಈಗ ಒಂದೂವರೆ ಇಂಚು ಒಂದೂವರೆ ಇಂಚು ಇದಕ್ಕೆ ನಾನು ಮಾರ್ಕ್ ಮಾಡ್ಕೊತಾ ಹೋಗ್ತೀನಿ.
ನಿಮಗೆ ದೊಡ್ಡದಾಗಿ ಬೇಕಾದರೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ನನಗೆ ಮೀಡಿಯಮ್ ಸೈಜ್ ಸಾಕು. ನಿಮಗೇನಾದರೂ ಅಕಸ್ಮಾತ್ ಲೆಂತ್ ದೊಡ್ಡದಾಗಿ ಬರ್ಬೇಕು ಸ್ಕ್ಯಾಲಪ್ ಅಂತಂದರೆ ಮಾತ್ರ ಎರಡಕ್ಕೆ ಮಾಡ್ಕೊತೀವಿ ಮಾಡ್ಕೊಳ್ಳಿ. ನನಗೆ ಇದು ಮೀಡಿಯಮ್ ಸಾಕಾಗಿರೋದ್ರಿಂದ ಒಂದೂವರೆ ಒಂದೂವರೆಗೆ ನಾನು ಮಾರ್ಕ್ ಮಾಡ್ಕೊತಾ ಇರೋವಂಥದ್ದು. ಈಗ ಇದಕ್ಕೆ ಒಂದು ಅರ್ಧ ಇಂಚ್ ಅರ್ಧ ಇಂಚಿಗೆ ಮತ್ತು ಒಳಗಡೆ ಮಕ್ಕಕ್ಕೆ, ಅಂದರೆ ಈಗ ಏನು ನಾವು ಮಾರ್ಕ್ ಮಾಡಿರ್ತೀವಲ್ವ, ಲೈನ್ ಹಾಕಿರ್ತೀವಿ, ಅದರಿಂದ ಅರ್ಧ ಅರ್ಧ ಇಂಚಿಗೆ ಒಂದೊಂದು ಪಾಯಿಂಟ್ ಮಾಡ್ಕೊತಾ ಹೋಗಿ. ನೀವು ನಿಮ್ಮ ನಿಮ್ಗೆ ಯಾವ ಥರ ಮೆಥಡಲ್ಲಿ ಅಂದರೆ scaleb design ಬರುತ್ತೋ ಆ ಥರ ನೀವು ಮಾಡ್ಕೊಬೋದು. ನಾನು ಎರಡು ಥರ ಮೂರು ಥರ ಮಾಡ್ತೀನಿ, ಬಟ್ ಇದರ ಇದನ್ನು ಅಷ್ಟೇ, ಇದನ್ನು ಹಾಗೆ ಹಾಕಿರೋವಂಥದ್ದು. ಆದರೆ ಇದು ಅಷ್ಟೇ ಚೆನ್ನಾಗೇ ಬಂದಿದೆ ನೋಡಿ. ಈಗೆಲ್ಲನೂ ಸ್ಕೇಲ್ ಬಂದಿದೆ, ನೀವು ಸ್ಕೇಲ್ ಉಪಯೋಗಿಸಿದ್ರು ಓಕೆ. ಇವಾಗೆಲ್ಲ ಸ್ಕ್ಯಾ ಸ್ಕ್ಯಾಲಪ್ ಸ್ಕೇಲೇ ಬಂದುಬಿಟ್ಟಿದೆ. ಬಟ್ ಅದು ಆ ಸ್ಕ್ಯಾಲಪ್ ಸ್ಕೇಲಲ್ಲಿ ಕೆಲವೊಂದರಲ್ಲಿ ಓಕೆ, ಕೆಲವೊಂದರಲ್ಲಿ ದೊಡ್ಡ ಸೈಜ್ ಬಂದಿದೆ. ನಾನು ಒಂದು ತೊಗೊಂಬಂದಿದ್ದೆ, ಬಟ್ ನಾನು ಅದನ್ನು ಯೂಸ್ ಮಾಡಿದೆ, ಕೈಯಲ್ಲೇ ನಾನು ಹಾಕ್ತಾ ಇರೋವಂಥದ್ದು. ಈಗಿದು ಸುಮ್ಮನೆ ನಾನು ಇಲ್ಲಿ ಮಾರ್ಕ್ ಮಾಡಿ ನಿಮಗೆ ತೋರಿಸ್ತಾ ಇರೋವಂಥದ್ದಷ್ಟೇ. ನಾನು ಕ್ಯಾನ್ವಾಸಲ್ಲಿ ಪೆನ್ಸಿಲ್ಲು ಮತ್ತು ಕ್ಯಾನ್ವಾಸ್ ಯೂಸ್ ಮಾಡಿ ನಾನು ಅದನ್ನು ಇದನ್ನು ಕಟ್ಟಿಂಗಿಗೆ ರೆಡಿ ಮಾಡಿರೋವಂಥದ್ದು. ಯಾವುದೇ ಕಾರಣಕ್ಕೂ ಇದೇ ಥರ ನಾನು ತೊಗೊಂಡಿಲ್ಲ. ಕ್ಯಾನ್ವಾಸ್ ತೊಗೊಂಡು ಕ್ಯಾನ್ವಾಸಲ್ಲಿ ನಾನು ಮಾರ್ಕ್ ಮಾಡಿಕೊಂಡು ನಂತರ ಶೇಪ್ ತಗೊಂಡಿರೋದ್ರಿಂದ ಆ ಒಂದು ಬ್ಲೌಸು ಅಷ್ಟು ಪರ್ಫೆಕ್ಟಾಗಿ ತುಂಬಾ ಒಂದು ಚೆನ್ನಾಗಿ ಬಂದಿದೆ. ನಿಮ್ಗೆ ಇಲ್ಲಿ ಅರ್ಥ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಇಲ್ಲೇನು ಪಟ್ಟಿ ಇದೆಯಲ್ಲ ಕೆಳಗಡೆ, ಆ ಒಂದು ಪಟ್ಟಿ ಬಂದು ಬ್ಲ್ಯಾಕ್ ಕಲರಲ್ಲಿ ಮಾಡಿರೋವಂಥದ್ದು. ಅದನ್ನು ಎಕ್ಸ್ಟ್ರಾ ನೀವು ಯಾವುದಾದ್ರೂ ಸ್ಯಾರಿ ಕ್ಲಾತಲ್ಲಿ ಹಾಕಿದ್ರು ಓಕೆ, ಅಥವಾ ಒಂದು ನೀವು ಬ್ಲೌಸ್ ಕ್ಲಾತಲ್ಲಿ ಹಾಕಿದ್ರೂ ಓಕೆ, ಎರಡರ ಯಾವ್ದು ಹಾಕಿದ್ರು ಚೆನ್ನಾಗೇ ಕಾಣಿಸುತ್ತೆ. ಬಟ್ ಪೈಪಿಂಗ್ ಕೊಡಿ, ಎರಡು ಸೈಡಿಂದ ಪೈಪಿಂಗ್ ಕೊಟ್ಟು ಮಾಡೋದ್ರಿಂದ ನಾವು ಯಾವುದೇ ಕೆಲಸ ಆಗಲಿ ಸ್ವಲ್ಪ ಫಿನಿಶಿಂಗ್ ಟಚಿಂಗ್ ಚೆನ್ನಾಗಿ ಕೊಟ್ಟರೆ ಆ ಒಂದು ಫಿನಿಶಿಂಗ್ ಕಾಣಿಸೋವಂಥದ್ದು ಬ್ಲೌಸು. ಸುಮ್ಮನೆ ಕೊಟ್ರು ಓಕೆ, ಬಟ್ ಪೈಪಿಂಗ್ ಕೊಡೋದ್ರಿಂದ ಅದ್ರ ಲುಕ್ಕೇ ಚೇಂಜ್ ಆಗುತ್ತೆ ನೋಡಿ. ಈಗೆಲ್ಲ ಸ್ಕ್ಯಾಲಪ್ ಅದೇನಿದೆಯಲ್ವ ಅದೆಲ್ಲ ಮಾರ್ಕ್ ಮಾಡಿದ್ದಾಯಿತು. ಇದನ್ನು ನಾನು ಏನಂದರೆ ನಾನು ಬ್ಲೌಸ್ ಹೊಲಿಬೇಕಾದ್ರೆ ಅದನ್ನು ಕ್ಯಾನ್ವಾಸಲ್ಲಿ ನಾನು ರೆಡಿ ಮಾಡ್ಕೊಂಡಿರೋವಂಥದ್ದು. ಇಲ್ಲ ನಾವು ಕ್ಯಾನ್ವಾಸಲ್ಲಿ ಅಂತಂದರೆ ಎಕ್ಸ್ಟ್ರಾ ಆಗಲ್ಲ ಅಂದರೆ ನೋಡಿ, ಇವಾಗ ನಾವು ಏನು ಶೇಪ್ ಹಾಕಿರ್ತೀವಲ್ವ ಅದನ್ನೇ ಒಂದು ಕಾರ್ಬನ್ ಇಟ್ಕೊಂಡು ಕಾರ್ಬನ್ ಶೀಟಲ್ಲಿ ರೆಡಿ ಮಾಡಿಕೊಂಡ್ರು ಅದು ನೀಟಾಗಿ ಬರುತ್ತೆ.